ಚಳ್ಳಕೆರೆ ನಗರದ ತಾಲೂಕು ಕಚೇರಿಯಲ್ಲಿ ಬುಧವಾರ 12 ಗಂಟೆಗೆ ಛತ್ರಪತಿ ಶಿವಾಜಿ ಜಯಂತಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಟಿ.ರಘುಮೂರ್ತಿಯವರು ಭಾಗವಹಿಸಿ ಛತ್ರಪತಿ ಶಿವಾಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕ ಟಿ.ರಘುಮೂರ್ತಿಯವರು, ಇನ್ನು ಮರಾಠ ಸಮಾಜವು ತಾಲೂಕಿನಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಇದ್ದರೂ ಕೂಡ ಇಂದು ಛತ್ರಪತಿ ಶಿವಾಜಿ ಜಯಂತಿಯಲ್ಲಿ ಹೆಚ್ಚಿನದಾಗಿ ಭಾಗವಹಿಸಿದ್ದಾರೆ. ಇನ್ನು ಈ ಸಮಾಜವು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸದೃಢರಾಗಬೇಕು ಎಂದು ಶಾಸಕ ಟಿ.ರಘುಮೂರ್ತಿಯವರು ಹೇಳಿದರು. ಇನ್ನು ತಮ್ಮ ಮಕ್ಕಳಿಗೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ರೂಪಿಸಬೇಕು. ಇನ್ನು ಮಹಾನ್ ನಾಯಕರುಗಳ ತತ್ವ ಆದರ್ಶಗಳನ್ನು ಸಮಾಜದವರು ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಹಾನ್ ಪಾಷಾ, ನಗರಸಭೆ ಅಧ್ಯಕ್ಷೆ ಜೈತುನ್ ಬಿ, ಉಪಾಧ್ಯಕ್ಷೆ ಸುಮಾ ಬರ್ಮಯ್ಯ ಸೇರಿದಂತೆ ನಗರಸಭೆ ಸದಸ್ಯರುಗಳು, ತಾಲೂಕು ಕಚೇರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಮರಾಠ ಸಮಾಜದವರು ಕೂಡ ಇದ್ದರು.
ಹಾಗಾಗಿ ಈಗಾಗಲೇ ನಾರಾಯಣರಾವ್ ಹೇಳಿದಂತೆ ಎಲ್ಲ ಸಮಾಜದಲ್ಲಿ ಈ ಒಂದು ಸಮಾಜ ಶಿವಾಜಿ ಮಹಾರಾಜರ ಸಮಾಜ. ಇಲ್ಲಿ ಚಳ್ಳಕೆರೆಯಲ್ಲಿ ಬಹಳಷ್ಟು ಕಡಿಮೆ ಜನಸಂಖ್ಯೆ ಇದ್ದನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ಇಲ್ಲಿ ಭಾಗವಹಿಸಿ ಆ ಒಂದು ಜಯಂತಿಗೆ ಒಂದು ಕಳೆಯನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಹೆಣ್ಮಕ್ಳು ಬಹಳಷ್ಟು ಜನ ಇದ್ದಾರೆ. ಎಷ್ಟು ಮನೆ ಇದಾವೆ ಇಲ್ಲಿ?
200
ನಿಮ್ಮಲ್ಲಿ?
ಮರಾಠ ಅಂತ ಐದು ಪಂಗಡ.
ಯಾವ್ಯಾವ?
ಹೊಸಾರ.
ಇದೆ.
ಸುಮಾರು ಪಂಗಡಗಳಿದೆ ಸರ್. ಅವೆಲ್ಲ ನಮ್ಮಲ್ಲಿ.
ಐದು ಪಂಗಡ.
ಐದು ಆರು ಪಂಗಡ ಇದೆ.
ಐದು ಪಂಗಡಗಳನ್ನು ಚಳ್ಳಕೆರೆಗಿದ್ದಾರೆ.
ಇದೆ ಸರ್. ಸುಮಾರು ಹೋಗ್ತಾ ಇದ್ರೆ ಸುಮಾರು 800ರಿಂದ 10 ಆಗುತ್ತೆ ಸರ್. ಅವ್ರು ನಮ್ಮಲ್ಲಿ ಕೆಲವು ಹಾಂ, ಕಟ್ಟುಗಳು ಅಲ್ಲಿದೆ ಸರ್. ಇವರೇ ಬನ್ನಿ.
ಅವರು ಅದ್ರಲ್ಲಿ ಸೇರ್ತಾರೆ.
ಸುಮಾರು ಜನ ಮರಾಠಿ ಮಾತಾಡೋರೆಲ್ಲ ಈಗ ಸರ್ ಸೇರೋದು.
96.